ಏ ಫ್ರೆಂಡ್ಸ್, ಈಗ ಯಾರು ಬಂದಾರ ನೋಡ್ರಿ ನಮ್ಮ ಅಂಗಡಿಗೆ, ಟ್ಯಾಟೂ ಸ್ಟಾರ್. ಸರ್, ಹೆಸರು ಹೇಳ್ರಿ ನಿಮ್ದು.
ಸಂಪ ಟ್ಯಾಟೂ ಜೋಕರ್.
ಸಂಪ ಟ್ಯಾಟೂ ಜೋಕರ್. ಎಸ್ ಎಸ್ ಏ ಏ ಹೈಪೈ ಹೈಪೈ ಏ ಹೈಪೈ ರೀ, ಪಟಕನೆ ತಾಲಿ ಹೊಡ್ರಿ.
ಏ ಹೊಡ್ರಿ ಮತ್ತ.
ಏ ಏನಾದ ಜಿಂದಗಿ ಒಳಗ?
ಹಾ, ಜಿಂದೊಳಗೆ ಏನೂ ಇಲ್ಲ.
ಇದು ಕಟ್ ಮಾಡ್ತೀನ್ರಿ, ಇದು cut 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 cut. ಏ ಫ್ರೆಂಡ್ಸ್, ಏನಾದ ಜಿಂದಗಿ ಒಳಗ? ಹೊಲ ತಗೋಬೇಕ ಬಿಜಾಪುರ ಒಳಗ. ಈಗ ಜಸ್ಟ್ ನೀವು ಬರ್ರಿ ನಮ್ಮ ಅಂಗಡಿ ಒಳಗ. ಬರ್ರಿ ಪಟಕನೆ ಬರ್ರಿ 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 ಬ್ರೋ. ನೋಡ್ರಿ, ಇದು ಆದ್ರಿ ನಮ್ದು ಸ್ಟೈಲಿಶ್ ಶಾಪ್. ಬಹಳ ಚಲೋ ಆದ್ರಿ, ಬಹಳ ಎಲ್ಲ ನಿಮ್ಗೆ ಟ್ರೆಂಡಿಂಗ್ ಯಾವ್ದು ಇರ್ತೋ ಸಿಂಪಲ್ ತಂದು ಮತ್ತೆ ನಿಮ್ಗೆ ಟ್ರೆಂಡಿಂಗ್ ತಗ ಯಾವ್ದು ಇರ್ತೋ ಎಲ್ಲ ಅರ್ಬಿ ಇಲ್ಲಿ ಸಿಗ್ತಾವ್ರಿ. ಮತ್ತೆ ನಿಮ್ಗೆ ಅದು ತೋರಿಸ್ತೀನಿ. ಮತ್ತೆ ಇದು ನೋಡ್ರಿ, ಹೊಸ ನಮ್ದು ಕಲೆಕ್ಷನ್ ನಿಮ್ಗೆ ತೋರಿಸ್ತೀನಿ. ಇದು ಎಲ್ಲ ನೋಡ್ರಿ ಸರ್, ನಿಮ್ಗೆ ಫುಲ್ ತೊಳೆದು ಟೀ ಶರ್ಟ್ ಬೇಕಂದ್ರೆ ಇದು ಎಲ್ಲಾ ಟೀ ಶರ್ಟ್ ಅದಾವ್ರಿ ನಮ್ ಕಡೆ. ನೋಡ್ರಿ, ಎಟ್ ಎಟ್ ಚಲೋ ಕಲರ್ ಅದಾವ ನೋಡ್ರಿ, ಎಲ್ಲ ಎಟ್ ಚಲೋ ಕಲರ್ ಚಲೋ ಕಲರ್ ಕಲರ್ ಅದಾವ ನೋಡ್ರಿ.
ಬರ್ರಿ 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 ನೋಡಿ ಸರ್, ಇದು ಫುಲ್ ಅಸ್ತಿಂದು ನಿಮಗೆ ಫುಲ್ ತೊಳೆದು ಬರ್ತದೆ ಇದು ಟಿ ಶರ್ಟ್. ಇದು ಎಲ್ಲ ನಿಮಗೆ three fifty hundred percent cotton, ಭಾಳ ಅಂದ್ರೆ ಭಾಳ ಚಲೋ. ಇದು ಕಂಟಿನ್ಯೂ ಆಫರ್ ಇರ್ತದೆ ನಮ್ಮ ಕಡೆ. ನಿಮಗೆ ಎಲ್ಲ ಟಿ ಶರ್ಟ್ ಸಿಗ್ತಾವ್ರಿ, ಭಾಳ ಚಲೋ ಅಂದ್ರೆ ಭಾಳ ಚಲೋ ಸಿಗ್ತಾವ್ರಿ.
ಮತ್ತೆ ಏನಾದ ಜಿಂದಗಿ ಒಳಗ ಹೊಲ ತಗೋಬೇಕ ರೂಗಿ ಒಳಗ. ಮತ್ ನೋಡ್ರಿ, ಚಲೋ ಕಾಣಿಸ್ಬೇಕಂದ್ರೆ ಎಲ್ಲೇ ಬರ್ಬೇಕ? ಸ್ಟೈಲಿಶ್ ಶಾಪ್ ಒಳಗ. ಮತ್ತೆ ನಮ್ ಕಡೆ ಪ್ಯಾಂಟ್ ಇಪ್ಪ ಬಹಳ ಚಲೋ ಅದಾವ್ರಿ ಪ್ಯಾಂಟ್. ನಿಮ್ಗೆ ಏನ್ ಹೇಳ್ಬೇಕ್ರಿ, ಪ್ಯಾಂಟ್ ನೋಡ್ರಿ, ನಿಮ್ಗೆ ಫಾರ್ಮಲ್ ಬೇಕಾ ಮತ್ ಪಾರ್ಟಿ ವೇರ್ಗೆ ಬೇಕಾ ಎರಡಿಗೆ ನಡ್ತಾವ್ರಿ. ಫುಲ್ ಪ್ಲೇನ್ ಬಹಳ ಚಲೋ ನಿಮ್ಗೆ, ಫುಲ್ಲಿ ಫುಲ್ಲಿ ಸ್ಟ್ರೆಚಬಲ್ ಸ್ಟ್ರೆಚಬಲ್ ನೋಡ್ರಿ. ಆ ಹಾ ಹಾ ಬಿಲ್ಬಾಂಡ್ ಬಿಲ್ಬಾಂಡ್ ಹೋಗ್ತಾವ ನೋಡ್ರಿ, ಹಂಗ ಇರ್ತಾವ್ರಿ. ಮತ್ ಅದ್ರ ಒಳಗ್ ಬ್ಲ್ಯಾಕ್ ನಿಮ್ಗೆ ಎಲ್ಲ ಮ್ಯಾಚ್, ಎಲ್ಲ ಶರ್ಟ್ ಪ್ಯಾಂಟ್ಗೆ, ಎಲ್ಲ ಶರ್ಟ್ಗೆ ಟಿ ಶರ್ಟ್ಗೆ ಎಲ್ಲಗೆ ಮ್ಯಾಚ್ ಆಗ್ತಾವ್ರಿ ಬ್ಲ್ಯಾಕ್ ಪ್ಯಾಂಟ್. ಮತ್ತ ಅಟ್ಟೆ ಇಲ್ರಿ ಸರ, ನಿಮ್ಗೆ ಏನೋ ಒಂದ್ ತೋರಿಸ್ತೀನಿ. ಇದು ನೋಡ್ರಿ ಸರ, ಹೆಂಗಾದ್ರಿ ಹೆಂಗಾದ್ರಿ ನಿಮ್ಗೆ ಫ್ಯಾನ್ಸಿ ಒಳಗ್ ಬೇಕಂದ್ರೆ ಫ್ಯಾನ್ಸಿ, ಮತ್ ನಿಮ್ಗೆ ಫುಲ್ ಫ್ಯಾನ್ಸಿ ಬೇಕಂದ್ರೆ ಇದು ನೋಡ್ರಿ, ಫುಲ್ ಫ್ಯಾನ್ಸಿ ಗ್ಯಾದರಿಂಗ್ ಅದು ಎಲ್ಲ ಎಲ್ಲ ನಡ್ತಾವ್ರಿ. ಇದು ಏನ ನೀವು ಬ್ಯಾಸರಾಗಿ ಒಕ್ಕಟ್ ಬೇಕ್ರಿ, ಇದು ಅಟ್ಟ ಹಾರ್ಡ್ ಜೀನ್ಸ್ ಆದ್ರಿ ಅದು. ಮತ್ತ ಅಟ್ಟೆ ಇಲ್ರಿ ಸರ್, ಇದು ನೋಡ್ರಿ ಎಟ್ಟ ಒಳ್ಳೆ ಪ್ಯಾಂಟ್ ಅದು ನೋಡ್ರಿ, ಬಹಳ ಚಲೋ ಅಂದ್ರೆ ಬಹಳ ಚಲೋ ನೋಡ್ರಿ ಹೆಂಗಾದ, ಫುಲ್ಲಿ ಸ್ಟ್ರೆಚಬಲ್. ಮತ್ತೆ ನಿಮ್ಗೆ ಎಲ್ಲೇ ಸಿಗಲ್ರಿ. ಮತ್ತೆ ನಿಮ್ಗೆ ಬ್ರಾಂಡೆಡ್ ಬೇಕಂದ್ರೆ ಅದು ಬ್ರಾಂಡೆಡ್ ಅದಾವ್ರಿ. ಮತ್ತೆ ಈಗ ನೋಡ್ರಿ ಫ್ರೆಂಡ್ಸ್, ಥಂಡ್ ಬಹಳ ಡೇಂಜರ್ ಆದ್ರಿ, ತರ್ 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 ಕಾಪ್ತೀರಿ ನೀವು, ಅಟ್ ಡೇಂಜರ್ ಥಂಡ್ ಆದ್ರಿ. ಅದರ ಒಳಗ್ ನೋಡ್ರಿ ನಿಮ್ಗೆ ವ್ಯಾಲ್ವೆಟ್ದು ಎಲ್ಲಾ ಟೀ ಶರ್ಟ್ ವ್ಯಾಲ್ವೆಟ್ದು ಬಹಳ ಚಲೋ. ಇದ್ರ ಒಳಗ್ ನಿಮ್ಗೆ ಬಹಳ ಕಲರ್ ಸಿಗ್ತಾವ್ರಿ. ಮತ್ತ ಅಟ್ಟೆ ಇಲ್ರಿ, ಇದು ನೋಡ್ರಿ ಬ್ರಾಂಡೆಡ್, ಇದು ಸ್ವಲ್ಪ ಧಾಡ್ಸಿ ಮಂದಿ ಎಕ್ಸೆಲ್ ಡಬಲ್ ಎಕ್ಸೆಲ್ ಇದು ನೋಡ್ರಿ ಅವರಿಗೆ ಬರ್ತಾವ್ರಿ. ಎಷ್ಟ್ ಚಲೋ ಇದ್ರ ಒಳಗ್ ನಿಮ್ಗೆ ಕಲರ್ ಅಟ್ ಚಲೋ ಅದಾವ್ರಿ. ಮತ್ ನೀವು ಅರ್ಬಿ ಹಿಡದಂದ್ರೆ ನಿಮ್ಗೆ ಗೊತ್ತೇ ಆಗ್ತಾವ್ರಿ, ಇದು ಅರ್ಬಿ ಆನೆ ಅರ್ಬಿ ಅದೇನ್ ಮಜಾಕ್ ಅದ, ಅಷ್ಟು ಡೇಂಜರ್ ಅರ್ಬಿ ಇದು. ಮತ್ ಅಟ್ಟೆ ಇಲ್ರಿ, ನಿಮ್ಗೆ ವಾಚಸ್ ಬೇಕಂದ್ರೆ ಚಲೋ ಚಲೋ ಎಲ್ಲಾ ವಾಚಸ್ ಅದಾವ್ರಿ ಇಲ್ಲಿ ನೋಡ್ರಿ. ಎಲ್ಲ ಎಲ್ಲಾ ವಾಚಸ್ ಮತ್ ಗಾಗಲ್ ಎಲ್ಲಾ ಖಾಲಿ ಆಗದ, ಅದನ್ನು ತರ್ತೀನಿ. ಮತ್ತೆ ನಿಮ್ಗೆ ಫ್ಯಾನ್ಸಿ ಒಳಗ್ ಬೇಕಂದ್ರೆ ಇದು ಪ್ಯಾಂಟ್ ನೋಡ್ರಿ, ವ್ಯಾಲ್ವೆಟ್ ಪ್ಯಾಂಟ್. ಪ್ಯಾಂಟ್ ನೋಡ್ರಿ ಸರ್, ಬರೇ ಹೆಂಗಾದ್ರಿ ಪ್ಯಾಂಟ್? ಚಲೋ ಅದಿಲ್ರಿ ಜಿಶಾನ್ಲಿ?
ಏ ಚಲೋ ಅದ್ರಿ, ಚಲೋ ಅದ್ರಿ.
ಚಲೋ ಆದ್ರಿ ತರ್ರಿ. ಮತ್ತೆ CUSTOMER ಬರ್ಲಾಕತ್ತಾರಿ. ಸರ್ ಯಾವ್ರಿ ನಿಮ್ದು?
ಹಾ, ಕೂಡ್ಗಿ ನೋಡ್ರಿ, ಕೂಡ್ಗಿಲಿಂದ CUSTOMER ಬಂದವ್ರಿ. ಅವ್ರಿಗೆ ಮೊದಲ್ ಅರ್ಬಿ ತೋರಿಸ್ತೀನಿ, ಆಮೇಲೆ ನಿಮ್ಗೆ ಎಲ್ಲ ತೋರಿಸ್ತೀನಿ ಹೆಂಗ ಎಂತ ಎಂತ ಅರ್ಬಿ ಅದಾವ. ಓಕೆ ಸರ್, ಎಂತ ಟೈಪ್ ಬೇಕ್ರಿ? ಅದು ಎಲ್ಲಾ ಖಾಲಿ ಆಗ್ಯದ್ರಿ. ಈಗ ಇನ್ನ ಎರಡ್ ವಾರ ಒಳಗ್ ಬರ್ತಾವ್ರಿ ಅದು ಅಂತವ್. ಹಾ, ಎರಡ್ ವಾರ ಒಳಗ್. ಈಗ ಎಲ್ಲಾ ಇದೇ ಸೀಸನ್ ನಡ್ದಿದ್ದಿಲ್ರಿ ಥಂಡಿದು, ಅದ್ರ ಸಂಬಂಧ ಇದು ಎಲ್ಲಾ ಫ್ಯಾನ್ಸಿ ಐಟಮ್ ನಿಮ್ಗೆ ಇಂತಾವ್. ಮತ್ ಇದ್ರ ಒಳಗ್ ಟೂ ಇನ್ ಒನ್, ಇದ್ರ ಒಳಗ್ ಬ್ಲ್ಯಾಕ್ ನು ಬಹಳ ಚಲೋ ಇದ್ದಿದ್ರಿ, ಅದು ಎಲ್ಲಾ ಖಾಲಿ ಆಗ್ಯದ್ರಿ. ಯಾವ್ದು ಹೇಳಿರಿ ನಿಮ್ದು?
ಕೂಡಿ.
ಕೂಡ್ಗಿ ಎಲ್ಲ ಎಷ್ಟ್ ಕಿಲೋಮೀಟರ್ ಆಗ್ತಾವ್ರಿ ಅದು?
ಅಂಜುಟಿಗೆ ಮುಂದೆ.
ವಿಡಿಯೋ ನೋಡ್ತೀರಿ ಇನ್ಸ್ಟಾಗ್ರಾಮ್ ಒಳಗ, ಸಪೋರ್ಟ್ ಮಾಡ್ತೀರಿಲ್ರಿ?
ಹಾಂ, ನೋಡ್ತೇವೆ. ಹ್ಞೂ, ಮಾಡ್ತೇವೆ.
ಮತ್ ಈಗ ನಮ್ಮ ಯೂಟ್ಯೂಬ್ ಒಳಗ್ನು ಬರ್ತಾವ್ರಿ ಕಂಟಿನ್ಯೂ ವಿಡಿಯೋ.
ಹ್ಞೂ.
ಯೂಟ್ಯೂಬ್ ಚಾನಲ್ ಗೊತ್ತಾದೇನಿಲ್ರಿ?
ಈ ಯೂಟ್ಯೂಬ್ ನೋಡಿಲ್ಲ ರೀ, ಇನ್ಸ್ಟಾಗ್ರಾಮ್.
ಮೊಬೈಲ್ ಕೊಡ್ರಿ, ನಿಮ್ಗೆ ತೋರಿಸ್ತೀನಿ. ಮತ್ತೆ ನೀವು ನಿಮ್ಗೆ ಏನು ಬೇಕಂದ್ರೆ ಒಂದ್ ವಾರ ಮೊದಲ್ ನಮ್ಗೆ ಕಾಲ್ ಮಾಡಿ ಹೇಳ್ದಂದ್ರೆ ಅಂತವ್ ಸೇಮ್ ತರಿಸ್ತೇನ್ರಿ ನಾನು.
ಲೆಂತಿಗೆ ನಿಮಗೆ ಕರೆಕ್ಟ್ ಇರ್ತಾವ್ರಿ. ಮತ್ತು ಡೌನ್ ಶೋಲ್ಡರ್ ನೀವು ಎಷ್ಟು ಲೂಸ್ ಉಟ್ಕೋತೀರಿ ಅಷ್ಟು ಚಲೋ ಫ್ಯಾಷನ್ ರೀ ಅದು.
ಅದು ಜಿಂದಗಿ ಒಳಗೆ ಈಗ ವಾಸ ಬರ್ತಾವ ನೋಡ್ರಿ, ಚಲೋ CUSTOMER ಹ್ಯಾಪಿ ಆಗ್ತಾವ್ರಿ. ಯಾವ್ರು ಹೇಳಿದ್ರಿ ನೀವು?
ಕೂಡಿಗಿರಿ.
ಕೂಡ್ಗಿ ಇಲ್ರಿ? ಏನಾದ ಜಿಂದಗಿ ಒಳಗ ಹೊಲ ತಗೋಬೇಕ ಕೂಡ್ಗಿ ಒಳಗ.
ಕೂಡಿಗೆ.
ನೋಡ್ರಿ ಫ್ರೆಂಡ್ಸ್, ಈಗ ಜಸ್ಟ್ ಇದು ಡೈಲಾಗ್ ಹೇಳಿನಿಲ್ರಿ ನಾ ನಿಮ್ಗೆ, ಏನಾದ ಜಿಂದಗಿ ಒಳಗ ಹೊಲ ತಗೋಬೇಕು ಕೂಡ್ಗಿ ಒಳಗಂತೆ. ಇದು ಭಾಳ ಅಂದ್ರೆ ಭಾಳ ಜಾಸ್ತಿ ವೈರಲ್ ಆಗ್ಯಾದ್ರಿ ಇದು. ನಾ ಎಲ್ಲೇನೋ ಬೈಕ್ ಮೇಲೆ ಹೋಗ್ದಂದ್ರೆ ಎಲ್ಲಾರು ಒಂದೇ, ಓ ಏನಾದ್ರಿ ಜಿಂದಗಿ ಒಳಗ ಹಂಗ ಗ್ಯಾರಂಟಿ ಕೇಳ್ತಾರ್ರಿ ನಮ್ಗೆ. ಅದರ ಸಂಬಂಧ ಇದು ಭಾಳ ವೈರಲ್ ನಡೆದವ್ರಿ ನಮ್ದು ವಿಡಿಯೋ. ನೀವು ಇದು ಡೈಲಾಗ್ ಕೇಳ್ಬೇಕಂದ್ರೆ ಪಟಕನೆ ಬರ್ರಿ ನಮ್ಮ ಅಂಗಡಿಗೆ ವಿಸಿಟ್ ಮಾಡ್ರಿ. ನಿಮ್ಗೆ ಎಲ್ಲಾ ಚಲೋ ಚಲೋ ಏನೇನ್ ಇರ್ತೋ ಎಲ್ಲಾ ತೋರಿಸ್ತೀನಿ. ನೀವು ಎಲ್ಲಾ ನಿಮ್ಗೆ ಇಷ್ಟ ಆಗ್ತಾವ್ರಿ. ಆಟ ಚಲೋ ಚಲೋ ವೆರೈಟಿ ಆದ್ರಿ ನಮ್ ಕಡೆ. ಕರೆಕ್ಟ್ ಇಲ್ರಿ ಜೀಶಾನ್?
ಕರೆಕ್ಟ್ ರೀ.
ಕರೆಕ್ಟ್ ಇಲ್ರಿ? ಹಾ, ನೀವು ಅದು ಉಟ್ಕೊಂಡ್ ನೋಡಂದ್ರೆ ಅವಾಗೆ ನಿಮ್ಗೆ ಎಲ್ಲ ಗೊತ್ತಾಗ್ತಾವ್ರಿ, ಮಜಾ ಬರ್ತಾವ್ರಿ. ಅದು ಚಾಟಿ ಹಾಕೊಂದಿಲ್ರಿ, ಮತ್ ಬೀಳ್ ತರಸ್ರಿ ಫುಲ್ ಪಬ್ಲಿಕ್ ಚರ್ರ ಅಂತ ಆಗ್ಬಿಡ್ ನೋಡ್ರಿ. ಸರ್ ಹೇಳ್ರಿ ಸರ್, ಏನ್ ಬೇಕ್ರಿ ಸರ್?
ಉಜೇರ್ ಭಾई का शूट भी हो रहा है.
ಟಿ ಶರ್ಟ್ ಎಂತವ್ರಿ ಸರ್? ರೆಗ್ಯುಲರ್ ಏನ ಚಲೋ ಬೇಕು? ಇದು ನಿಮ್ಗೆ ಎಲ್ಲಾ ಬ್ರಾಂಡೆಡ್ ಸಿಗ್ತಾವ್ರಿ ಸರ್, ಎಲ್ಲ two forty G S M. ಹಾ, ಅದು ಎಲ್ಲ ಸರ್ ಡೌನ್ ಶೋಲ್ಡರ್ ಎಲ್ಲ ನಿಮ್ಗೆ ಡೌನ್ ಶೋಲ್ಡರ್ ಸಿಗ್ತಾವ್ರಿ ನಿಮ್ಗೆ. ಫುಲ್ ಒಳಗೆ ಇದು ಎಲ್ಲ ಸಿಗ್ತಾವ ನೋಡ್ರಿ ಸರ್. ಹಾ ಹಾ, ಅದು ಬರ್ದಿದ್ದು ಅತ್ತೆ ಬೇರೆ ಇರ್ತಾವ್ರಿ, ಮತ್ತೆ ಎಲ್ಲ ಕಲರ್ ಸೇಮ್ ಸಿಗ್ತಾವ ನಿಮ್ಗೆ.
ಇದು ಎಚ್ ಎಂ ಅದು.
ಸೇಮ್ ಸೇಮ್ ಇರಲ್ರಿ ಸರ್, ಒಂದ್ ಸೈಜ್ ಒಳಗೆ ಸೇಮ್ ಇರ್ತಾವ್ರಿ.
ಇದು ಒಂದು ಕೊಡು, ಇದು ಒಂದು ಕೊಡು.
Checks full hundred percent cotton. Try ಮಾಡ್ತೀರಿ? ಟ್ರೈ ಮಾಡ್ರಿ, ಆರಾಮ ಟ್ರೈ ಮಾಡ್ರಿ. ಟ್ರೈ ಮಾಡ್ದಂದ್ರೆ ಗೊತ್ತಾಗ್ತದೆ. ಮತ್ತೆ ನೀವು ಏನು ಟೆನ್ಷನ್ ತಗೋಬೇಡ್ರಿ. ನಮ್ ಕಡೆಲಿಂದ ನೀವು ಏನ್ ತಂದು ಹೋಗ್ತೀರಿ ಹೋಗಿ ಹೋಗ್ರಿ, ಅದರದ್ದು ಕಲರ್ ಹೋಯ್ತಂದ್ರೆ, ಇಲ್ಲಾಂದ್ರೆ ಹೊಲ್ಗಿ ಬೀಚ್ದಂದ್ರೆ, ಇಲ್ಲಾಂದ್ರೆ ನೀರಾಗ ಶಾರ್ಟ್ ಅಂದ್ರೆ ನೀವು ಹೊಳ್ಳೆ ಯಾವಾಗ ತರ್ತಿರ್ತಾರ್ರಿ. ನಿಮ್ಗೆ ಬೇರೆ ಬೇಕಂದ್ರೆ ಬೇರೆ, ರೊಕ್ಕ ವಾಪಸ್ ಅಂದ್ರೆ ರೊಕ್ಕ ವಾಪಸ್. ಎನಿ ಟೈಮ್ ಇದು ಆಫರ್. ನೀವು ಬೇಕಾದಂಗೆ ಏನ್ ತೊಗೊಂಡ್ ಹೋಗ್ತೀರಿ ಹೋಗ್ರಿ, ಎಲ್ಲಾರ್ದು ಇದು ಆಫರ್ ನಿಮ್ಗೆ.
ಇದು ಗ್ಯಾರಂಟಿ ಎಲ್ಲ ಅಂಗಡಿಯಾಗ ಕೊಡಲ್ರಿ, ಹೌದಲ್ರಿ? ಹಾ, ಇದೇ ನಮ್ಮ ಅಂಗಡಿ ಸ್ಪೆಷಲ್ ಮಾತು ಅಂದ್ರೆ ಬಿಲ್ಲಿಂಗ್.
ಯಾವ್ದು CUSTOMER ಬರ್ಲಿ ಸರ್, ಈಗ ಹೆಂಗಂದ್ರೆ ಎಲ್ಲಾರ CUSTOMER ನಮ್ಗೆ ವಿಡಿಯೋ ನೋಡ ದೂರ ದೂರ್ಲಿಂದ ಬರ್ತಾರ್ರಿ. ಅದ್ರ ಸಂಬಂಧ ನಾ ಒಟ್ಟೆ ಒಂದೇ ಸಲ ಡಿಸ್ಕೌಂಟ್ ಹೇಳ್ತೀನಿ ರೀ. ಮತ್ತ ಅಟ್ಟೆ ಇಲ್ರಿ, ನೀವು ಬೇಕಾದಂಗೆ ಇದು ನೀವು ಇಲ್ಲಿಂದ ತೊಗೊಂಡ್ ಹೋಗ್ತೀರಿ, ನಿಮ್ ಮನ್ಯಾಗೆ ಬೇಡ ಇದು ಕಲರ್ ಚಲೋ ಇಲ್ಲ ಅಂದ್ರೆ ನೀವು ಏನೇ ಬರೇ ನೀವು ಇಟ್ಟು ತಿಳ್ಕೊರಿ, ಇದು ನಿಮ್ದೇ ಅಂಗಡಿ ಆದ ಅಟ್ಟು ತಿಳ್ಕೊರಿ ನೀವು ಸಾಕು. ನೀವು ಕಂಟಿನ್ಯೂ ಬಂದು ಶಾಪಿಂಗ್ ಮಾಡೋದಂದ್ರೆ ನಿಮ್ಗೆ ಬೆಸ್ಟ್ ಆಫರ್ ಇರ್ತಾವ್ರಿ. ನೀವು ನೆಕ್ಸ್ಟ್ ಟೈಮ್ ಬಂದಂದ್ರೆ ನಿಮ್ಗೆ ಮತ್ತೆ ಕಡಿಮೆ ರೇಟ್ ಮತ್ತೆ ಗಿಫ್ಟ್ನು ಇರ್ತಾವ್ರಿ. ಮತ್ತೆ ನೀವು ಥರ್ಡ್ ಟೈಮ್ ಹಿಂಗ್ ಕಂಟಿನ್ಯೂ ಬಂದಂದ್ರೆ ನಾ ಯಾರ್ಯಾರು ನಮ್ಮ ಅಂಗಡಿಗೆ ಜಾಸ್ತಿ ಬರ್ತೀರಿಲ್ರಿ ಅವ್ರ ನಡ್ಬರ್ಗೆ ಒಂದ್ ಗೇಮ್ ಆಡಿಸ್ತೀನಿ ರೀ. ಅದು ನೀವು ಗೆದ್ದಂದ್ರೆ ಯಾರ್ಯಾರು ಬರ್ತಾರಿಲ್ರಿ ಅದ್ರ ಒಳಗೆ ಯಾರು ಒಬ್ನ ಗೆದ್ದಂದ್ರೆ ಅವರಿಗೆ ಒಂದ್ ಸೆಟ್ಟಿಂದು ನಮ್ದು ಬ್ರ್ಯಾಂಡೆಡ್, ನಿಮ್ಗೆ ಬ್ರ್ಯಾಂಡೆಡ್ ಚಲೋ ಕಂಪ್ನಿದು ಪ್ಯಾಂಟ್ ಶರ್ಟ್ ಗಿಫ್ಟ್ ಹಂಗೆ ನೀವು ಗೆದ್ದಂದ್ರೆ ಅದು ಸಿಗ್ತಾವ್ರಿ.
ನೋಡಿ.
ನೋಡ್ರಿ ಈಗ ನಮ್ ಫ್ರೆಂಡ್ ಸರ್ ಎಲ್ಲಿಂದ ಬಂದಿರಿ ನೀವು?
ಕೂಡಿಗೆ.
ಕುಡ್ಗಿ. ಕುಡ್ಗಿಲಿಂದ ಬಂದಿರಿ. ವ್ಯಾಲ್ವೆಟ್ದು ಟೀ ಶರ್ಟ್ ಇಬ್ರು ಸೇಮೆ ತೊಂದಾರಿ. ಇದು ನೋಡ್ರಿ ಸರ್, ನಿಮ್ದು ಇದು ಶರ್ಟ್ ತೋರಿ ಸರ್. ಕ್ವಾಲಿಟಿ ಹೆಂಗಾದ್ರಿ?
ಕ್ವಾಲಿಟಿ ಮಸ್ತ್.
ಮಸ್ತ್ ಆದಿಲ್ರಿ, ಚಲೋ ಆದಿಲ್ರಿ. ಮತ್ತ ಪ್ರೈಸ್ ಹೆಂಗಾದ್ರಿ?
ಪ್ರೈಸ್ ಬೆಸ್ಟ್.
ಬೆಸ್ಟ್ ಆದಿಲ್ರಿ. ಮತ್ತ ನಮ್ಮ ಅಂಗಡಿನೂ ಚಲೋ ಆದಿಲ್ರಿ.
ಹಾಂ.
ಮತ್ತೆ ಹಿಂಗೆ ನಮ್ಗೆ ಯೂಟ್ಯೂಬ್ ಒಳಗ್ ಸಬ್ಸ್ಕ್ರೈಬ್ ಜಸ್ಟ್ ಮಾಡಿರಿ ನೀವು, ಮತ್ತೆ ಇನ್ಸ್ಟಾಗ್ರಾಮ್ ಒಳಗ್ ಫಾಲೋ ಮಾಡಿರಿಲ್ರಿ.
ಹ್ಞೂ, ಮಾಡಿದೆ. ಹ್ಞೂ, ಮಾಡಿದೆ.
ಕಂಟಿನ್ಯೂ ಹಿಂಗೆ ಸಪೋರ್ಟ್ ಮಾಡ್ರಿ. ಮತ್ ಬರ್ರಿ ಸರ್ ಕಂಟಿನ್ಯೂ ಅಂಗಡಿಗೆ. Thank you so much sir. ಈಗ ಫ್ರೆಂಡ್ ನೋಡ್ರಿ, ನಮ್ ಫ್ರೆಂಡ್ ಎಲ್ಲಿಂದ ಬಂದಿರಿ ಸರ್ ನೀವು?
ಮೈನಾಳ.
ಮೈನಳ್ಳಿ. ಮೈನಳ್ಳಿಲಿಂದ ಬಂದಾರಿ ಇವ್ರು. ಇವ್ರು ನಮ್ ಕಡೆ ತೊಂದಾರ್ರಿ ಚೆಕ್ಸ್ ಅರ್ಬಿ ಬಹಳ ಚಲೋ, ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಅರ್ಬಿ ತೊಂದಾರಿ ಇವ್ರು. ಇದು ತೋರಿ ಸರ್ ನಿಮ್ದು ಶರ್ಟ್. ಸರ್ ಪ್ರೈಸ್ ಹೆಂಗಾದ್ರಿ?
ಪ್ರೈಸ್ ಬಿ ಬೆಸ್ಟ್ ಅದ.
ಬೆಸ್ಟ್ ಆದಿಲ್ರಿ. ಮತ್ ನಮ್ ಅಂಗಡಿ ಹೆಂಗಾದ್ರಿ?
ಅಂಗಡಿ ಬಿ ಬರದ.
ಚಲೋ ಆದಿಲ್ರಿ. ಇನ್ನ ಸರ್ ಈಗ ಜಸ್ಟ್ ಇವ್ರಿಗೆ ಗೊತ್ತಾದ್ರಿ ನಮ್ಮ ಯೂಟ್ಯೂಬ್ ಚಾನಲ್ ಈಗ ಜಸ್ಟ್ ಫಾಲೋ ಮಾಡ್ಯಾರ್ರಿ. ಮತ್ತೆ ನಮ್ಮ ಇನ್ಸ್ಟಾಗ್ರಾಮ್ ಒಳಗ ಫಾಲೋ ಮಾಡಿರಿಲ್ರಿ?
ಫಾಲೋ ಮಾಡ್ರಿ.
ಯಾವಾಗಿಂದ ಫಾಲೋ ಮಾಡಿರಿ?
ಎರಡು ದಿನ ಆಯ್ತು.
ಎರಡ್ ದಿನ ಐತ್ರಿ. ಆ ಹಿಂಗೆ ಸಪೋರ್ಟ್ ಮಾಡ್ರಿ ಸರ್, ಮತ್ತೆ ಭೇಟ್ ಆಗಮ್ರಿ. ಇವ್ರು ನೋಡ್ರಿ, ಇವ್ರ ಕಡೆ ಮೊಬೈಲ್ ಆದೇನಿಲ್ಲ ಕೇಳಕತ್ತಿದ್ರಿ ನಾ. ಇವನ್ಕಿಂತ ದೊಡ್ಡ ಮೊಬೈಲ್ ಇವನ್ ಕಡೆ ಆದ್ರಿ. ತೋರಸ್ರಿ ಮೊಬೈಲ್ ತೋರಸ್ರಿ ನಿಮ್ದು.
ತೋರಿಸ್ರಿ ಮೊಬೈಲ್, ಮೊಬೈಲ್ ತೋರಿಸ್ರಿ.
ನೋಡ್ರಿ ಹಿಂಗ್ ಮಾಡ್ರಿ ಹಿಂಗ.
ಆ ಹಾ.
Okay okay okay. ಏ ಫ್ರೆಂಡ್ಸ್ ನೋಡ್ರಿ, ಈಗ ಜಸ್ಟ್ ಎಲ್ಲಾ CUSTOMER ಬಂದಿದ್ರಿ, ಅವ್ರಿಗೆ ಎಲ್ಲಾ ತೋರ್ಸೇನ್ರಿ ನಾ. ಎಲ್ಲಾ ತೋರ್ಸಿಕಿಂತ ನೋಡ್ರಿ, ಇದು ಎಲ್ಲಾ ಅರ್ಬಿ ಇಲ್ಲೇ ಬಿದ್ದವ್ರಿ. ಈಗ ಇದು ಎಲ್ಲಾ ನಾವೇ ಗಡಿ ಮಾಡ್ಬೇಕ್ರಿ. ಮತ್ತ ನಮ್ ಹೆಲ್ಪ್ ಮಾಡಕತ್ತಾನ ಜೀಶಾನ್ ಅಲಿ vlogs. ಇವ್ರ ಜೊತೆ ಇದು ಎಲ್ಲಾ ಅರ್ಬಿ ಸ್ವಚ್ಛ ಸ್ವಚ್ಛ ಅಂದ್ರೆ ಏನು ನಮ್ದು ಕನ್ನಡ ಸ್ವಲ್ಪ ಆದಿವಾಸಿ ಕನ್ನಡ ಅದ್ರಿ, ಅದು ನೀವು ತಲೆಗೆ ಹಾಕೋಬೇಡ್ರಿ. ಇದು ಕನ್ನಡ ಭಾಳ ಡೇಂಜರ್ ಆದ್ರಿ, ನಿಮ್ಗೇನು ತಿಳಲ್ರಿ ಜಾಸ್ತಿ. ಇದು ಇದು ನೋಡ್ರಿ, ಇದು ಎಲ್ಲ ಈಗ ಗಡಿ ಮಾಡ್ತೀನಿ, ಅವ್ರವ್ರ ಕಡೆ ಜಾಗ ಒಳಗೆ ಇಡ್ತೀನಿ. ಮತ್ತೆ ಎಲ್ಲ ಬಿಲ್ಲಿಂಗ್ನು ಐತ್ರಿ. ಈಗ ಜಸ್ಟ್ ಸ್ವಲ್ಪ ಸುಖ ಕೂತೀನಿ, ಸ್ವಲ್ಪ ಫ್ಯಾನ್ ಹಚ್ಚ ಫ್ಯಾನ್ ಚಾಲೂ ಮಾಡ್ರಿ ತಮ್ಮ, ಯಾಕ್ರಿ? ಏ ಫ್ರೆಂಡ್ಸ್, ಈಗ ಯಾರು ಬಂದಾರ ನೋಡ್ರಿ ನಮ್ಮ ಅಂಗಡಿಗೆ, ಟ್ಯಾಟೂ ಸ್ಟಾರ್ ಸರ್. ಹೆಸರು ಹೇಳ್ರಿ ನಿಮ್ದು?
ಸಂಪ ಟ್ಯಾಟು ಜೋಕರ್.
ಸಂಪ ಟ್ಯಾಟೂ ಜೋಕರ್. ನೋಡ್ರಿ ಸರ್, ಡ್ರೆಸ್ಸಿಂಗ್ ಪೂರ್ತಿ ಫಂಕಿ ಸ್ಟೈಲ್ ಮಾಡ್ತಾನ್ರಿ, ಪೂರ್ತಿ ಫಂಕಿ ಸ್ಟೈಲ್. ನೀವು ನೋಡ್ರಿ, ಫುಲ್ ಲೂಸ್. ಎಸ್ ಎಸ್ ಏ ಏ ಹೈಪೈ ಹೈಪೈ ಏ ಹೈಪೈ ರೀ, ಪಟಕನೆ ತಾಲಿ ಹೊಡ್ರಿ.
ಏ ಹೊಡ್ರಿ ಮತ್ತ ಹಿಂಗ್ ಬಂದೀವ ನಮ್ಮ ತಗೊಲೇಬೇಕಲ್ಲ ಮತ್ ನಾವು.
ಏ ಏನಾದ ಜಿಂದಗಿ ಒಳಗ?
ಹಾ, ಜಿಂದ ಏನೂ ಇಲ್ಲ, ಈ ಅಂಗಡಿ ಬರ್ಬೇಕು, ಅರ್ಬಿ ತಗೋಬೇಕು, ಸುಮ್ ಮನಿ ಹೋಗುದು ಅಟ್ಟೆ.
ಏ
ಅಂತ ಅಂಗಡಿ ಇಲ್ಲಿ ಬೆಳ್ಸ್ಯಾರ ಅವ್ರು.
ನೋಡ್ರಿ ಹೆಂಗಾದ್ರಿ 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 ನಮ್ ಪ್ಲೇಯರ್ ಕಂಟಿನ್ಯೂ ಎಲ್ಲ ಇದ್ರ ಒಳಗ ಅದೋ ಇಲ್ರಿ, ಅದೇ ಡ್ರೆಸ್ ಕಂಟಿನ್ಯೂ ತೋತಾರ್ರಿ ಇವ್ರು, ಕಂಟಿನ್ಯೂ ಬರ್ತಾರ್ರಿ ನಮ್ಮ ಅಂಗಡಿಗೆ.
ಹಾ ಹಾ ಸೇಮ್ ರೀ, ಏನು ಒಂದಕ್ಕೊಂದ್ ಸಂಬಂಧ ಇಲ್ರಿ. ಒಂದ್ ತಗೋದ ಒಂದ್ ಬ್ರ್ಯಾಂಡ್ ತಗೊಂಡು ಇಲ್ಲಿ ಬರ್ಬೇಕು ಒಟ್ಟ.
ಹಾ ಇದು ನೋಡ್ರಿ, ಮತ್ ಇವ್ರ ಜೊತೆ ಇವ್ರದ್ದು ಫ್ರೆಂಡ್ ಬಂದಾರ್ರಿ.
ಹಾ ಹಾ ಮಂಜುನಾಥ್.
ಸರ್ ನಿಮ್ ಹೆಸರ್ರಿ? ಮಂಜುನಾಥ್. ವಿಡಿಯೋ ನೋಡ್ತೀರಿಲ್ರಿ ಸರ್ ನಮ್ದು?
ಹಾ, ನೋಡ್ತೀರಿ ಸರ್.
ಹಾ ಹಾ ಹಿಂಗೆ ಸಪೋರ್ಟ್ ಮಾಡ್ರಿ ಸರ್.
ಏನ್ ಏನ್ ತಲಿ ಕೆಡ್ಸೋಬೇಡ್ರಿ, ಇಲ್ಲಿ ಬರ್ಬೇಕು, ತಗೋಬೇಕು, ಹೋಗ್ಬೇಕು ಅಟ್ಟೆ.
ಮತ್ ನೋಡ್ರಿ. ಹಾ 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 thank you thank you thank you thank you sir.
brand ಹಂಗಾದ್ರಿ, ಏನ್ ತಲಿ ಕೆಡ್ಸೋಬೇಡ್ರಿ.
Yes yes bro.
ಅಂಗಡಿ ಹಿಂಗ್ ಇಟ್ರ ಅಂದ್ರೆ ಅಂಗಡಿ ತನ ನಾ ಅರ್ಬಿ ತಗೋತೀನಿ ಹಂಗನ.
ಓಹೋ, thank you thank you sir.
ಆಕೆ ಬಾಸ್.
ಏ ಫ್ರೆಂಡ್ಸ್ ನೋಡ್ರಿ, ಏನಾತ CUSTOMER ಬಂದಿದ್ರಿ, ಈಗ ಜಸ್ಟ್ ಎಲ್ಲ ಕ್ಲೀನ್ ಮಾಡಿನ್ರಿ. Sir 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 fur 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 ಏನಾದ ಜಿಂದಗಿ ಒಳಗ್ ಸರ್ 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 ಸರ್. ಈಗ ನೋಡ್ರಿ ಎಲ್ಲ ಕ್ಲೀನ್ ಮಾಡೀನ್ರಿ. ಎಲ್ಲ ಕ್ಲೀನ್ ಮಾಡಿ ಕಿಶಿಂದ ನಮ್ ಕಡೆ ಇಲ್ಲಿ ಫ್ಯಾನ್ಸಿ ಜಾಕೆಟ್ನು ಸಿಗ್ತಾವ, ಅದ್ರ ಒಳಗೆ ಡಬಲ್ ಪಾಕೆಟ್, ಡಿಬಲ್ ಪಾಕೆಟ್, ಚರ್ಬಲ್ ಪಾಕೆಟ್, ಪಜಬಲ್ ಪಾಕೆಟ್, ಚಬ್ಬಲ್ ಪಾಕೆಟ್, ಸದ್ಬಲ್ ಪಾಕೆಟ್ ಎಲ್ಲ ಸಿಗ್ತಾವ ನಿಮ್ಗೆ. ಮತ್ತ ಅದ್ರ ಒಳಗೆ ನಿಮ್ಗೆ ಸ್ವೆಟ್ ಶರ್ಟ್, ಟಿ ಶರ್ಟ್ ಬೇಕಂದ್ರೆ ಎಲ್ಲ ಸಿಗ್ತಾವ. ನೋಡ್ರಿ ಹೆಂಗಾದ ನಮ್ಮ ಅಂಗಡಿ.
ಚಲೋ ಅದ ನಮ್ಮ ಅಂಗಡಿ. ಪಟಕನೆ ಬರ್ಬೇಕು, ಎಲ್ಲ ಬರ್ಬೇಕು. ಮಹಾವೀರ್ ಸರ್ಕಲ್ ಇಂಡಿ ಸ್ಟೈಲಿಂಗ್ ಶಾಪ್. ಈಗ ಸ್ವಲ್ಪ ಮನೆಗೆ ಹೋಗ್ಲಾಕತ್ತೀನಿ, ಯಾಕಂದ್ರೆ ಊಟ ಮಾಡಿಲ್ರಿ ನಾ, ಅದ್ರ ಸಂಬಂಧ ಊಟ ಮಾಡಕ್ಕೆ ಭತ್ತ ಬರ್ತೇನೆ, ಭತ್ತ ಅರ್ಬಿ ತೋರಿಸ್ತೇನ್ರಿ ಎಲ್ಲರಿಗೆ. ನೀವು ಹಿಂಗೆ ನಮ್ ಜೊತೆ ಇರ್ರಿ ಸಾಕು. ಏನ್ರಿ ಪಂಜಾಬಿ ತಡಕ ಏನ್ ನಡ್ದವ್ರಿ?
ಏನಿಲ್ರಿ ಮನಗ, ನೀವೇ ಹೇಳ್ಬೇಕು.
ಎಲ್ಲ ಆರಾಮಿಲ್ರಿ?
ಎಲ್ಲ ಆರಾಮ್, ನೀವ್ರಿ?
ಮತ್ತೇನಾದ್ರಿ ಜಿಂದಗಿ ಒಳಗ?
ಹೊಲ ತಗೋಬೇಕು ಇಂಡಿಯಾಗ.
ಇಂಡಿಯಾಗ ಈಗ ಜಸ್ಟ್ ಏನು ಹೇಳಕತ್ತಿದ್ದಿಲ್ರಿ ಅವ್ರ ಊರು ಯಾವ ಊರ್ರಿ ನಿಮ್ದು?
ಹಾ, ಇಂಡಿಯಾಗ ತಗೊಳ್ರಿ ಈಗ. ನಮ್ ನಿಂಬಾಡ್ರಿ.
ನಿಂಬಾಳ ಊರಿಂದ ಬಹಳ ಹ್ಯಾಂಡ್ಸಮ್ ಮಂದಿ ನೋಡ್ರಿ ನೀವು. ಇವ್ರಿಗೆ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ. ಇವ್ರದ್ದು ಮುಖ ಹೆಂಗಾದ್ರೆ ಸ್ವಲ್ಪ ಕಮೆಂಟ್ ಮಾಡ್ರಿ ಪಂಜಾಬಿ ತಡ್ಕ ಅಂತ. ಅದು ಶರ್ಟ್ ಎಲ್ಲಿ ಆದ್ರಿ ಶರ್ಟ್? ಹಾ, ಶರ್ಟ್ ಶರ್ಟ್ ಕೊಡ್ರಿ. ಇದು ಎಲ್ಲ ಕಲರ್ ಚಲೋ ಮ್ಯಾಚ್ ಆಗ್ತಾವ್ರಿ. ಇದು ಭಾಳ ಪರ್ಫೆಕ್ಟ್ ಮ್ಯಾಚ್ ಇದೂನು. ಮತ್ ಇದ್ರ ಜೊತೆ ಇದು ಲಾಸ್ಟಿಂದ ಆದಿಲ್ರಿ, ಇದೂನು ಚಲೋ ಮ್ಯಾಚ್ ಆಗ್ತಾವ್ರಿ. ಮತ್ ಇದೂನು ಚಲೋ ಮ್ಯಾಚ್ ಆಗ್ತಾವ್ರಿ. ಇದು ಅಟ್ ಚಲೋ ಆಗಲ್ಲ, ಇದು ಅಟ್ ಚಲೋ ಆಗಲ್ಲ. ಇದು ಮೂರ್ ಒಳಗ್ ನೋಡ್ರಿ, ನಿಮ್ಗೆ ಯಾವ್ದು ಚಲೋ ಅನ್ಸ್ತೋ ಅದು ತೋರಿ.
ಇದು ಚಲೋ.
ಕರೆಕ್ಟ್ ಇಲ್ರಿ ಸರ್? ಮತ್ತೇನು ಹೇಳ್ಬೇಕ್ರಿ ನೋಡ್ರಿ ನೀವೇ. ಹೇಳ್ರಿ ಹೇಳ್ರಿ. ನಾ ಇದು ಬರ್ತಾವ್ರಿ, ಇದು ಯೂಟ್ಯೂಬ್ ಒಳಗೆ ಮುಂಜಾನೆ ಮುಂಜಾನೆ ಬರ್ತಾವ ಇದು ಹತ್ತು ಗಂಟೆಗೆ. ಚಲೋ ಮಾತಾಡಕತ್ತಾರ ನೋಡ್ರಿ.
ಇಲ್ಲ, ಅದು
ಇವ್ರದ್ದು ಜಗಳ ನಡ್ದವ್ರಿ ಇದು ಪ್ಯಾಂಟ್ ಜೊತೆ.
ಗೌಡ್ರ, ಎಲ್ಲ ಮನಿ ಪರಿಸ್ಥಿತಿ ಭಾಳ ಗಂಭೀರ ಅದ.
ಸರ್ ಅವರು ಕರೆಕ್ಟ್ ಹೇಳಕತ್ತಾರ ಏನ್ ತಪ್ಪು ಹೇಳಕತ್ತಾರ್ರಿ ಅವರು?
ತಲೆಯನ್ ಕೂದಲು ಹೋಗ್ಲಕತ್ತಾವ.
ಹಾ ಸರ್, ಅವ್ರು ಕರೆಕ್ಟ್ ಹೇಳಕತ್ತಾರ ಏನ್ ತಪ್ಪು ಹೇಳಕತ್ತಾರ ಇದು ಕಲರ್ ಕಾಂಬಿನೇಷನ್? ಹಾ,
ಕಲರ್ ಕಾಂಬಿನೇಷನ್ ಅವ ಹೇಳ್ತಾನ್ರಿ, ಅವ ಒಣದ್ ಹೇಳ್ತಾನ್ರಿ, ಇದು ಕಲರ್ ಹಳಿದ್ ಕಾಣ್ಬೇಕು ಹೇಳ್ತಾನ್ರಿ.
ಮಾರ್ರೆ, ನೀ ತಗೊಂಡ್
ಇದು ಕಟ್ ಮಾಡ್ತೀನ್ರಿ, ಇದು cut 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 ತಡ್ರಿ ಬೈದಿದ್ರಿ ಅವರು ಕಟ್ ಇದು. ಹಾ, ಮತ್ತೆ ಇನ್ನ ಒಂದು ಸಲ ಸ್ಟಾರ್ಟ್.
ಅಲ್ಲಿ ಇಲ್ಲ ಪ್ಯಾಂಟ್, ಅಲ್ಲಿ ನೋಡಿ ಅಂತ ಪ್ಯಾಂಟ್ ಅದ, ಇಂಥ ಪ್ಯಾಂಟ್ ತಗೊಂಡ್ ಡಿಗ್ಗಿ ಹೊಡಿಯತ್ತಿ ಮನ್ಯಾಗ ಬಣಿಗುಣಿ ಒಟ್ಟದ ಸತ್ತಾಗ ನಾನು ಸಂಗಡ ತಗೊಂಡ್ ಹೋಗ್ತಿ ಅವಕ್ಕ
ತುದ್ರಿ ಕಲರ್ ಅಂತ ಹೇಳ್ತಾರಲ್ಲ, ನೀ ಎಂತ ಬೇಕು ನಿನಗ?
ಆ ಸ್ಕೂಲ್ ಹೊಂಟದ ಬಳಿಕ ಏನ್ ಮಾಡ್ತೀರಿ?
ಇದ್ದಾಗ
ಏ ಭಾಳ ಡೇಂಜರ್ ಕಾಮಿಡಿ ನಡ್ದವ್ರಿ ಇದು. ಇದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಇವರಿಗೆ. ಪಂಜಾಬಿ ತಡಕ ಒಂದು ಒಂದು ಕಮೆಂಟ್ ಮಾಡ್ರಿ. ಇಲ್ಲ ಒಂದ್ ಇಲ್ಲೇ ಸ್ಟಿಕ್ ಕುರ್ಕುರಿ ಅದ್ ನೋಡ್ರಿ, ಇದು ಇದಕ್ಕೆ ಒಂದು ಹಾಕ್ರಿ ಕಮೆಂಟ್. ಈಗ ನೋಡ್ರಿ, ಈಗ ಜಸ್ಟ್ ನಮ್ಮ ರಾಜಣ್ಣ ಬಂದಿದ್ರಿ. ಏನ್ರಿ ನಾವ್ ಏನ್ ಏನ್ ನಡ್ದವ್ರಿ ಸರ್?
ಏನ್ ನೋಡ್ರಿ, ಎಲ್ಲ ನಿಮ್ ಕಡೆ ಆಶೀರ್ವಾದ.
ಬರ್ರಿ ಆಯ್ತು ಸರ್. ಏನ್ರಿ ಸರ್ ನೀವು ಹೆಂಗ್ ನಡ್ದವ್ರಿ ಮತ್ತೆ ಎಲ್ಲ? ಮತ್ತೇನ ಜಿಂದಗಿ ಒಳಗ?
ಸಿಂಧಿ ಒಳಗ.
ಅವ ವಾಚ್ ತೊಲಗ್ ಬಂದನ್ರಿ ನೋಡ್ರಿ. ಪಟಕನೆ ರಾಜು ಅವ್ರ ಏನೇನ್ ಬೇಕು ನೋಡ್ರಿ, ಎಲ್ಲಾ ಅಂಗಡಿ ಖಾಲಿ ಮಾಡ್ಬಿಡ್ರಿ. ಹಾ, ಬಾಳ ಇಷ್ಟ ಆಗದೇನ್ರಿ?
ರಾಜೋರಿ ಕೂಡ ಸದ.
ಅಬಾವ ಗಿಫ್ಟ್ ಏನ್ ನಡ್ದವ್ರಿ ನಿಮ್ದು? ಏನೇನ್ ಸರ್ ಇದನ್ ತೋರಿ ನಿಮ್ದು ಎರಡ್ ಶರ್ಟ್ ಎರಡ್ ಪ್ಯಾಂಟ್. ಸರ್ ಹೆಂಗಾದ್ರಿ ಅರ್ಬಿ?
ಚಲೋ
ಫುಲ್ ಗಿಚ್ಚ ಅದಾವ್ರಿ.
ಫುಲ್ ಗಿಚ್ಚ ಫುಲ್ ಗಿಚ್ಚ ಅದಾವ ಇಲ್ರಿ?
ಗಿಚ್ಚ
ಫುಲ್ ಹುಡುಗಿಯರ್ ನೋಡಿ ಚಿತ್ತ ಪಾತ್ ಆಗ್ಬೇಕ್ರಿ.
ಹಾ ನೋಡ್ರಿ ಸರ್. ಮತ್ತ ಇದು ಹೆಂಗಾದ್ರಿ ಪ್ರೈಸ್?
ರೈಟ್
ಪ್ರೈಸ್ ಎಕ್ದಮ್
ಹಾ, ಡಿಸ್ಕೌಂಟ್ ಚಲೋ ಸಿಕ್ಕದಿಲ್ರಿ.
ಎಕ್ಸಾಮ್ ಜಕಾಸ್ ಅವ್ರಿ.
ಹಾ
ಮತ್ತ ನಮ್ದು ಆಫರ್ ಹೆಂಗಾದ್ರಿ? ಇಲ್ಲಿಂದ ಏನ್ ತಂದು ಹೋಗ್ತೀರಿ ಹೋಗ್ರಿ, ಅದಕ್ಕೆ ಏನು ಐತಂದ್ರೆ ಒಳ್ಳೆ ತುಂಬರಿ, ಬೇರೆ ಬೇಕಂದ್ರೆ ಬೇರೆ, ರೊಕ್ಕ ವಾಪಸ್ ಅಂದ್ರೆ ರೊಕ್ಕ ರೊಕ್ಕ ವಾಪಸ್.
ಹ್ಮ್ ಮಸ್ತ್ ಅದ ರೀ.
ಇದು ಹೆಂಗಾದ್ರಿ ಸರ್ ಆಫರ್? ಮಸ್ತ್ ಆದಿಲ್ರಿ.
ಹಾ ಮಸ್ತ್.
ಮತ್ ಬೇರೆ ಯಾರು ಕೊಡಲಿಲ್ರಿ ಇಂಥ ಆಫರ್?
ಬ್ಯಾಂಕಿ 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 ಅದ ಬ್ಯಾಂಕಿ
Thank thank ರೀ.
ಹಾ, ಮತ್ thank you so much Punjabi Tadka.
ಬಿರ್ಗಾಡ್ರಿ.
ಇವ್ರು ಕಂಟಿನ್ಯೂ ಬರ್ತಾರ್ರಿ ನಮ್ ಕಡೆ. ಆ, ಈಗನು ಬಂದಾರ್ರಿ. ಮತ್ತೆ ಇವ್ರು ಪಂಜಾಬಿ ತಡ್ಕ ಜೊತೆ ಕಂಟಿನ್ಯೂ ಬರ್ತಾರ್ರಿ ಲಂಗ್ಲಿ ಪಾಪಡಿ. ಮತ್ತೆ ಇವ್ರು ಹೊಸ ಫ್ರೆಂಡ್ ಬಂದಾರ್ರಿ. ಮತ್ತೆ ಸ್ಟಿಕ್ಸ್ ಕುರ್ಕುರೆ ಹೊಸ ಬಂದಾರ್ರಿ ನಮ್ಮ ಅಂಗಡಿಗೆ. ಸರ್ ಅಂಗಡಿನೂ ಹೆಂಗಾದ್ರಿ? ಚಲೋ ಅದಿಲ್ರಿ?
ಎಕ್ದಮ್ ಬೆಸ್ಟ್.
ಫುಲ್ ಎಕ್ದಮ್ ಗಿಚ್ ರೀ.
ಮತ್ತೆ ನಮ್ ಜೊತೆ ಮಾತಾಡಿ ಸಂತೋಷ ಐತಿಲ್ರಿ ನಿಮ್ಗೆ?
ಬ್ಯಾಂಕಿ ಬ್ಯಾಂಕಿ ಅಂತೈತ್ರಿ ಗೌಡ್ರ.
ಹಾ, thank you support, thank you so much sir. ಹಿಂಗೆ ಸಪೋರ್ಟ್ ಮಾಡ್ರಿ ಸಾಕ.
ಆಯ್ತು ಆಯ್ತು
ಯೂಟ್ಯೂಬ್ ಒಳಗ್ನು ಮಾಡ್ರಿ, ಇನ್ಸ್ಟಾಗ್ರಾಮ್ ಒಳಗ್ನು ಮಾಡ್ರಿ.
ಆಯ್ತು.
ಎಲ್ಲದಕ್ಕೂ ಮಾಡ್ತೀವಿ.
ಏ ಫ್ರೆಂಡ್ಸ್, ಈಗ ನೋಡ್ರಿ ನಮ್ಗೆ ಬಹಳ ತುಂಬಾ ಖುಷಿ ಐತ್ರಿ. ಯಾಕಂದ್ರೆ ನೋಡ್ರಿ ನಮ್ಮ ಫ್ಯಾನ್ ನೋಡ್ರಿ, ಇವ ಸೋಲಾಪುರ್ಲಿಂದ ಬಂದಾನ್ರಿ. ಆ, ಇವರಿಗೆ ಸ್ವಲ್ಪ ಕನ್ನಡ ಮಾತಾಡಕ್ ಬರಲ್ರಿ, ನಮ್ಕಿಂತ ಡೇಂಜರ್ ಆದ್ರಿ ಇವ್ರದ್ದು ಕನ್ನಡ. ಮತ್ತ ಇವ್ರು ಏನ್ ಹೇಳ್ತಾರ ನೋಡಮ್ಮ. ಭಾಯ್ ಕುಚ್ ಬೋಲೋ ನಾ, ಕಬ್ ಸೆ ಫಾಲೋ करते हो मुझे?
मैं बहुत दिन से फॉलो करता हूँ तुम।
बहुत दिन से फॉलो करते हो ना, तो कैसे लगते मेरी वीडियो?
अच्छे लगते हैं माशाल्लाह।
अच्छे लगते ना, माशाल्लाह। बहुत बहुत शुक्रिया भाई, बहुत बहुत शुक्रिया। ನೋಡ್ರಿ ಇವರಿಗೆ ವಿಡಿಯೋ ಬಹಳ ಚಲೋ ಅನ್ಸ್ತಾವ್ರಿ ಇವರಿಗೆ.
ಚಲೋ
ಅದರ ಸಂಬಂಧ ನೀವು ಲೈಕ್ ಮಾಡ್ರಿ. ನೋಡ್ರಿ ಇವ್ರು ಅಲ್ಲಿಂದ ಬಂದಾರಿ, ನಮ್ ಮನ್ಸ್ ಮನ್ಸು ಬಹಳ ಖುಷಿ ಐತ್ರಿ ನಮ್ಗೆ.
ನೀವು ಬರ್ರಿ,
ಈಗ ಇವ್ರ ಜೊತೆ ಚಾ ಅದು ಕುಡಿತೀನ್ರಿ, ನೋಡ್ತೇನ್ರಿ ಚಾ ಚಾಲು.
ನೀವು ಬರ್ರಿ ಈಗ.
ನೀವು ಬರ್ರಿ, ನೀವು ಬರ್ರಿ ನಮ್ಗೆ ಭೇಟ ಆಗ್ಲಾಕ. ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ. ಏನ ಜಿಂದಗಿ ಒಳಗ ಹೊಲ ತಗೋಬೇಕು ಸೋಲಾಪುರ ಒಳಗ ಹಿಂಗ ಹೇಳ್ರಿ.
ಹ. ಇದು ಸೆವೆಂಟಿ ಫೈವ್ ಚೇಂಜ್ ಮಾಡೋದು ಅದು.
ಐಸ ಬೋಲ್ ನಾವ್ ಸೋಲಾಪುರ ಒಳಗ.
ಸೋಲಾಪುರ್ ಒಳಗೆ.
ಹಾ ಮೇರಿ ಜಾನ್.
ಏ ಫ್ರೆಂಡ್ಸ್ ನೋಡ್ರಿ, ಈಗ ಎಲ್ಲಾ CUSTOMER ಬಂದಿದ್ರಿ, ಅವ್ರಿಗೆ ಎಲ್ಲಾ ಅರ್ಬಿ ತೋರ್ಸಿನ್ರಿ. ಮತ್ತ ನಾವ್ ಎಲ್ಲಾ ಪರಿಚಿತವ್ರು ಬಂದ ಅರ್ಬಿ ತೊಗೊಂಡ್ ಹೋಗ್ಯಾರ್ರಿ. ನೀವು ಕಂಟಿನ್ಯೂ ಬರ್ರಿ ನಮ್ಗೆ. ಇದು ಯೂಟ್ಯೂಬ್ ಒಳಗೆ ನೀವು ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಗೆ ಸಪೋರ್ಟ್ ಮಾಡಿ ಸಾಕು. ನಿಮ್ಗೆ ಸ- ನಿಮ್ದು ಸಪೋರ್ಟ್ ಬೇಕ್ರಿ. ಇನ್ನ ಬೇರೆ ಬೇರೆ ವಿಡಿಯೋ ನಿಮ್ಗೆ ಮನಸ್ಸಿಗೆ ಟಚ್ ಆಗ್ಬೇಕ್ರಿ, ಫುಲ್ ಇಮೋಷನಲ್ ಅಂತವನು ವಿಡಿಯೋ ಮಾಡಕತ್ತೀನ್ರಿ. ನೀವು ನೀವು ಏನು ಟೆನ್ಷನ್ ತಗೋಬೇಡ್ರಿ. ಬರೀ ಬರೇ ನಮ್ಮ ಅಂಗಡಿಗೆ ಬರ್ರಿ. ನಮ್ಮ ಅಂಗಡಿದು ಲೊಕೇಶನ್ ಗೊತ್ತಾದಿಲ್ರಿ ನಿಮ್ಗೆ. Indi Mahavir circle, station road, Mahavir circle, stylish shop, Hanuman ದೇವರ ಗುಡಿ ಎದುರುಗಡೆ ಕರೆಕ್ಟ್ ಬರ್ಬೇಕ್ರಿ. ಇಲ್ಲೇ ಆದ್ರಿ ನಮ್ದು ಶಾಪ್. ನಿಮ್ಗೆ ಅದು ಎಲ್ಲಾ ವೆರೈಟಿ ಸಿಗ್ತಾವ್ರಿ. ಈಗ ನಡ್ರಿ, ನಮ್ ಫ್ರೆಂಡ್ ಒಂದು ವ್ಲಾಗಿಂದು ವಿಡಿಯೋ ಮಾಡ್ಬೇಕಾ, ಅದ್ರ ಸಂಬಂಧ ಕೂತೀನ್ರಿ. ಈಗ ಅದನ್ನು ಮಾಡ್ತೀನ್ರಿ. ಹಾ ಹಾ ಏ ಫ್ರೆಂಡ್ಸ್, ಏನಾದ ಜಿಂದಗಿ ಒಳಗ ಹೊಲ ತಗೋಬೇಕ ಎಲ್ಲೇ ಇಂಡಿ ಒಳಗ. ಈಗ ನೋಡ್ರಿ, ನಮ್ಮ ಫ್ರೆಂಡ್ದು ತಮ್ಮರಿವ ಬಾಳ ಅಂದ್ರೆ ಬಾಳ ಜಿದ್ ಮಾಡ್ಲಕತ್ತಿದ್ರಿ ಅವ್ರಿಗೆ. ನಾ ಅಣ್ಣಗೆ ಬೆಟ್ ಹಾಕ್ತೀನಿ, ಅಣ್ಣಗೆ ಬೆಟ್ ಹಾಕ್ತೀನಿ. ಅದರ ಸಂಬಂಧ ಅವ್ರಿಗೆ ನಮ್ಗೆ ಕಾಲ್ ಮಾಡಿದ್ರಿ, ಅಣ್ಣ ಫ್ರೀ ಇದ್ದೀರಿ ಇಲ್ರಿ ನೀವು, ಬ ನಿಮ್ಗೆ ಹುಡುಗ ಬೆಟ್ ಹಾಕ್ತಾನ ಅಂತ ಹೇಳಕತ್ತಿದ್ರಿ ಅವರು. ಅದರ ಸಂಬಂಧ ಸರ್ ಹೆಂಗೈತ್ರಿ, ಸಂತೋಷ ಐತಿಲ್ರಿ?
ಹಾಂ
ಹಾ, ನಮ್ದು ವಿಡಿಯೋ ನೋಡ್ತೀರಿ ನೀವು ಡೈಲಿ?
ಹಾಂ
ಹಾ, ಖರೆ ಅಲ್ರಿ. ಮತ್ತ ನಿಮ್ ಎಲ್ಲಾ ಫ್ರೆಂಡ್ಸ್ ನೋಡ್ತಾರೇನ್ರಿ?
ಹಾಂ.
ಈಗ ಇದು ವಿಡಿಯೋ ನಿಮ್ ಎಲ್ಲಾ ಫ್ರೆಂಡ್ಸ್ಗೆ ತೋರಿಸಿ ಏನ್ರಿ ನೀವು, ನಾ ಉಜಿರಣ್ಣಗ್ ಭೇಟಾಗೀನಿ ಅಂತ? ಹಾ, thank you. ನಮ್ದು ಮನ್ಸು ಬಹಳ ಅಂದ್ರೆ ಬಹಳ ಜಾಸ್ತಿ ಖುಷಿ ಐತ್ರಿ. ಹಿಂಗ್ ಹಿಂಗ ಸಣ್ಣ ಪಾರ್ಗಳು ನಮ್ಗೆ ಸಪೋರ್ಟ್ ಮಾಡ್ಲಕತ್ತಾರಿ, ಅದು ಬಹಳ ಮನ್ಸು ಖುಷಿ ಆಗ್ತಾವ್ರಿ ನಮ್ದು. ಮತ್ತೇನ್ರಿ, ಚಾ ಅದು ಕೊಡಮೇನ್ರಿ?
ಬೇಡ.
ಯಾಕ್ರಿ ಚಾ ಬ್ಯಾಡ್ರಿ? ಬರೀ ನಮ್ಗೆ ಬೇಟ ಐತಿ, ಸಂತೋಷ ಐತ್ರಿ ಮನ್ಸ. Thank you, thank you so much, thank you bro, thank you so much. ನೀವು ಹಿಂಗೆ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ. ಸರ್ ಹೇಳ್ರಿ, ನೀವು ಲೈಕ್ ಮಾಡಂತ ಹೇಳ್ರಿ.
ಲೈಕ್ ಮಾಡಿ.
ಹ್ಮ್ ಹ್ಮ್ ಓಕೆ, thank.